ಆನೇಕಲ್ ಪಟ್ಟಣದಲ್ಲಿರುವ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಕಚೇರಿ ಸಮೀಪದಲ್ಲಿರುವ ಗುರುಭವನದಲ್ಲಿ ಕರ್ನಾಟಕ ರಾಜ್ಯ ಪದವೀಧರರ ಪ್ರಾಥಮಿಕ ಶಿಕ್ಷಕರ ಸಂಘದ ವತಿಯಿಂದ ಆಯೋಜಿಸಿದ್ದ ಡೈರಿ ಬಿಡುಗಡೆ ಮತ್ತು ಐಡಿ ಕಾರ್ಡ್ ವಿತರಣೆ ಕಾರ್ಯಕ್ರಮಕ್ಕೆ ಆನೇಕಲ್ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಮತ್ತು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚೆನ್ನಪ್ಪ ವೈ ಚಿಕ್ಕಹಗಡೆರವರು ಚಾಲನೆ ನೀಡಿ ಶುಭ ಹಾರೈಸಿದರು ಏನೋ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಆನೇಕಲ್ ತಾಲೂಕು ಅಧ್ಯಕ್ಷ ಮಂಜುನಾಥ್ ಕೇಂದ್ರ ಸಮನ್ವಯ ಅಧಿಕಾರಿ ಭಾಸ್ಕರ್ ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರವಿ ಉಪಾಧ್ಯಕ್ಷರಾದ ಶ್ರೀಮತಿ ಕುಸುಮ ಸಿ ಆರ್ ಪಿ ರಾಘವೇಂದ್ರ ಹಾಗೂ ತಾಲೂಕಿನ ಎಲ್ಲ ಜಿ ಪಿ ಶಿಕ್ಷಕರು ಭಾಗವಹಿಸಿದರು ಕಚೇರಿಯ ಭಾಸ್ಕರ್ ಸರ್ ಅವರೇ ಕುಮಾರ್ ಅವರೇ ಮತ್ತೆ ತಾಲೂಕಿನ ಎಲ್ಲ ಶಿಕ್ಷಕ ಶಿಕ್ಷಕರು ನನಗೆ ರವಿ ಸರ್ ಮತ್ತು ಇನ್ನೊಬ್ರು ಯಾರೋ ಮೇಡಮ್ ಅವರು ಫೋನ್ ಮಾಡಿದರು ಹಾ ಸುಚಿತ್ರ ಆಮೇಲೆ ಅವರು ಫೋನ್ ಮಾಡಿ ಮತ್ತೆ ಈ ಥರ ನಾನು ನಮ್ಮ ಹೇಳಿ ಮತ್ತೆ ತಿರ್ಗ ಅವರು ಒಂದು ಹದಿನೈದು ದಿನ ಇಪ್ಪತ್ತು ದಿನ ನಮ್ಗೆ ಯಾರು ದೂರವಾಗಿ ಮಾಡಿಲ್ಲ ನಾನು ಯಾರ ಕೇಳ್ತಾರೆ ಕಾಮನ್ ಆಗಿ ಹೇಳಿ ಬಿಟ್ಟಿದೆ ಅದು ಕೂಡ ಹಾಗಾಗಿ ಇದು ನನ್ನ ಒಂದು ಸಣ್ಣ ಸೇವೆ ಯಾಕಂತ ಹೇಳಿದ್ರೆ ಈ ಜಗತ್ತಿನಲ್ಲಿ ಮಕ್ಕಳಿಗೆ ಜನ್ಮ ಕೊಟ್ಟು ತಂದೆ ತಾಯಿ ಅವರು ಶಾಲೆಗೆ ಕೊಟ್ಟ ಬಿಟ್ಟಾಗ ಆ ಕಲ್ಲಿನ ಮೂರ್ತಿಗೆ ಶಿಲ್ಪಿಯಾಗಿ ರೂಪವನ್ನು ಕೊಡ್ತಕ್ಕಂಥವ್ರ ಶಿಷ್ಯ ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಬೇರೆ ಬೇರೆ ಕ್ಷೇತ್ರಗಳಿದಾವೆ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಯಾವುದೇ ರೀತಿಯ ಅನ್ಯ ಮಾರ್ಗ ಅಥವಾ ಸೋತರು ಕೂಡ ಯಾವುದೇ ರೀತಿ ನಷ್ಟ ಆಗುತ್ತೆ ಆದರೆ ಈ ಶಿಕ್ಷಕ ಕ್ಷೇತ್ರ ಇದೆಯಲ್ಲ ಶಿಕ್ಷಣ ಕೊಡ್ತಕ್ಕಂಥ ಕ್ಷೇತ್ರ ಇದು ಎಲ್ಲೋ ಒಂದು ಕಡೆ ತಪ್ಪುದಾರಿಯಲ್ಲಿ ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟಾಗ ಅವನ ಜೀವನ ಕೊಡಿ ಅಂತ ತಪ್ಪು ತಪ್ಪುದಾಗಿ ಕೊಟ್ಟಿರ್ತಾರೆ ಮತ್ತು ಏನು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ಬೆಳಗ್ಗೆ ನಾವು ಅವರು ಒಂದೊಂದು ಒಂಬತ್ತು ಗಂಟೆಗೆ ಕಳಿಸ್ಕೊಟ್ರೆ ಮತ್ತು ಸಂಜೆ ಅವರು ಊಟ ಒಂದು ಎರಡು ಮೂರು ಅವರು ಹೇಳ್ತಾರೆ ಪೇರೆಂಟ್ಸ್ ಅವ್ರ ಬಗ್ಗೆ ಕಾಳಜಿ ಆದರೆ ಶಿಕ್ಷಕರು ಅವರನ್ನ ಪೂರ್ತಿಯಾಗಿ ಅವರಿಗೆ ವಿದ್ಯೆ ಬುದ್ಧಿ ಜ್ಞಾನ ಸಮಾಜದಲ್ಲಿ ಬದುಕಬೇಕು ದೇಶದ ಸಂಸ್ಕೃತಿ ಎಲ್ಲವನ್ನೂ ಕೂಡ ದಾರಿಯಾಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿ ಅವರ ಶಿಕ್ಷಕರು ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಮನ್ನಣೆಯಿಂದ ಪಡ್ಕೊಂಡಿರ್ತಕ್ಕಂಥವ್ರು ಗುರು ನಮ್ಮ ಹಿಂದಿನದಿಂದಲೂ ಕೂಡ ಗುರು ಪರಂಪರೆಗೆ ಭಾಳ ಮಹತ್ವ ಇದೆ ಅಂಥ ಕಾಯ್ದಲ್ಲಿ ತೊಡ್ಕೊಂಡಿರೋ ಕೆಲವು ನೀವು ಪುಣ್ಯಾತ್ಮಕ ಯಾಕಂತ ಹೇಳಿದ್ರೆ ನೀವು ನೂರಾರು ಶಿಲ್ಪಿಗಳನ್ನು ಇವತ್ತು ಗುರುಗಳು ಇವತ್ತು ಇಡೀ ಜಗತ್ತಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೋದು ರಾಷ್ಟ್ರಪತಿ ಭಾವ ಆಗ್ಬೋದು ವಕೀಲರಾಗ್ಬೋದು ಡಾಕ್ಟರ್ ಆಗ್ಬೋದು ಇಂಜಿನಿಯರ್ ಆಗ್ಬೋದು ಎಲ್ಲ ಇರೋದನ್ನ ಉತ್ಪತ್ತಿ ಮಾಡ್ತಕ್ಕಂಥ ಮತ್ತು ಅವ್ರ ಮಾರ್ಗದರ್ಶನ ಮಾಡ್ತಕ್ಕಂಥ ಏಕೈಕ ಒಂದು ವ್ಯ ಯಾರಪ್ಪ ಅಂತೇಳಿದ್ರೆ ಅದು ಶಿಕ್ಷಕರ ಗುರುಕುಲ ಇಂಥ ಗುರುಕುಲ ಭಾಳ ದೊಡ್ಡ ಒಂದು ಕೊಡುಗೆ ಇರ್ತದೆ ಹಾಗಾಗಿ ಇವತ್ತು ನಾನು ನೋಡಿದೆ ನಾನು ಶಿಕ್ಷಕರಂದ್ರೆ ಬರೀ ನಮ್ಮ ಪ್ರಾಥಮಿಕ ಪ್ರೌಢಶಾಲೆ ಅಥವಾ ಕಾಲೇಜ್ಗೆ ಇರ್ತದೆ ಇಲ್ಲಿ ಬಂದ ತಕ್ಷಣ ಕೇಳಿದೆ ನಾನು ಮನೇನ್ ಸರ್ ಆರು ಇದೆ ಹಾಗೂ ಮಧ್ಯಾಹ್ನ ಸರ್ ಹೇಳೋದು ಆಮೇಲೆ ಇಲ್ಲೂ ಕೂಡ ಹಲವಾರು ನಾವೆಲ್ಲ ಬದುಕಾಗಿ ನಮ್ಮಲ್ಲೂ ಕೂಡ ಹಲವಾರು ಸಮಸ್ಯೆಗಳಿರ್ತದೆ ಅಂತ ಅದನ್ನು ಕೂಡ ಬದಿಗೊತ್ತಿ ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಒಂದು ಸಮಸ್ಯೆಗಳಿರ್ತದೆ ಅದನ್ನೆಲ್ಲ ಬದಿಗೊತ್ತಬೇಕಾಗ್ತದೆ ಮತ್ತೆ ನಮ್ಮ ಶಿಕ್ಷಕರ ಪಾತ್ರ ಏನಿದೆ ಬಹಳ ಅತ್ಯಾತ್ಮಲವಾದ ಯಾಕಂತ ಹೇಳಿದ್ರೆ ನೀನು ಹೇಳ ನಮ್ಮ ಆಡಳಿತ ವ್ಯವಸ್ಥೆಯನ್ನ ದುಡಿಮೇಲೆ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ವಸ್ತು ಅಂತ ಹೇಳಿದ್ರೆ ಗುರು ಶಿಕ್ಷ ಗುರು ಯಾಕಂತ ಹೇಳಿದ್ರೆ ಎಲ್ಲರನ್ನ ಒಂದು ಇದೊಂದು ಕಂಪನಿ ಇದೊಂದು ಕಾರ್ಖಾನೆ ಎಲ್ಲರನ್ನ ತಯಾರು ಮಾಡ್ತಕ್ಕಂಥದ್ದು ಅಂದ್ರೆ ಇವತ್ತು ದೇಶದ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ಒಬ್ಬ ಗುರು ಒಬ್ಬ ಶಿಷ್ಯನಾಗಿರ್ತಾನೆ ಒಬ್ಬ ಪ್ರಧಾನಮಂತ್ರಿ ಆಗಿದ್ರು ಒಬ್ಬ ಶಿಷ್ಯನಾಗಿರ್ತಾನೆ ಒಬ್ಬ ಸಿ ಎಂ ಆಗಿದ್ರು ಒಬ್ಬ ಶಿಷ್ಯನಾಗಿರ್ತಾರೆ ಅಂತ ಪವಿತ್ರವಾದ ಕಾಯ್ದೆ ತೊಡಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ಮತ್ತೆ ಈಗಾಗಲೇ ಸಾರ್ ಹೋದ ಕೂಡ ಒಳ್ಳೆ ರಿಸಲ್ಟ್ ಬಂದಿತ್ತು ನಮ್ಮ ಅಕ್ಕವರ ಲೀವ್ ಆಗಿದ್ದು ಒಳ್ಳೆ ರಿಸಲ್ಟ್ ಬಂದಿತ್ತು ಬಹಳ ತೊಂದರೆ ಕೊಟ್ಟರು ಹಾಗೆ ನಮ್ಮ ಶಿಕ್ಷಕರು ಇರ್ಬೋದು ಸಂಘಟನೆಗಳಿರ್ಬೋದು ನನಗೆ ಬಹಳ ಬೇಸರ ಆಯಿತು ಅಲ್ಲ ನನಗೆ ಗೊತ್ತಿದೆ ಕೆಲವರೆಲ್ಲರೂ ಆಮೇಲೆ ಈ ಹೊರಗಡೆ ಇರ್ತಕ್ಕಂಥ ಸಂಘಟನೆಗಳವರು ಆಮೇಲೆ ಬೇರೆ ಬೇರೆ ನಮ್ಮ ಮಾಧ್ಯಮದವರು ಕೂಡ ಒಳ್ಳೆ ರಿಸಲ್ಟ್ ಬಂತು ನಾನಾದರೂ ಮನವಿ ಮಾಡ್ಕೊಳ್ತೇನೆ ಈ ಬಾರಿ ಕೂಡ ನಮ್ಮ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನು ಹೊರಹೊಮ್ಮಲಿಕ್ಕೆ ನೆಲರೂ ಕೂಡ ಕಾಣಬೇಕಾಗ್ತದೆ ಅದಕ್ಕೆ ಒಂದು ಮೆಲ್ರು ಕೂಡ ನಾನು ಮನೆಯಲ್ಲಿ ಮಾಡಿಕೊಡ್ತೇನೆ ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಬಹಳ ವೇಗವಾಗಿ ಬೆಳೀತಕ್ಕಂಥ ಇಂಥ ಆಧುನಿಕ ಯುಗದಲ್ಲಿ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿದ್ದಾವೆ ಅಲ್ಲೆಲ್ಲ ಕೂಡ ಮೂಲಭೂತ ಸೌಕರ್ಯಗಳು ಅತಿ ಹೆಚ್ಚಿರ್ತವೆ ನಮ್ಮ ಸರ್ಕಾರಿ ಶಾಲಾ ಕೂಡ ಶಾಲೆಗಳಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳಿರಲ್ಲ ಇರೋಲ್ಲ ಶೌಚಾಲಯಗಳು ಕೆಲವು ಕಡೆ ಕೆಲವು ಕಡೆ ಬೇಚಸ್ ಇರಲ್ಲ ಕೆಲವು ಕಡೆಗೆ ಸರಿಯಾದ ಕ್ರಮದಲ್ಲಿ ನಮಗೆ ಸಮಯಕ್ಕೆ ಇರಲ್ಲ ಅವನ್ನೆಲ್ಲ ಒತ್ತುಪಡಿಸಿ ಕೂಡ ನೀವು ಒಂದು ಉತ್ತಮವಾಗಿ ವಿದ್ಯೆಯನ್ನು ಕೊಡ್ತೀರಾ ಅಂದರೆ ಅದು ಶ್ರೇಷ್ಠವಾದ ಕೆಲಸನೇ ಹಾಗಾಗಿ ಮತ್ತೆ ಎಲ್ಲರಿಗೂ ಕೂಡ ಇಂಥ ಅವಕಾಶ ಸಿಗಲ್ಲ ನಿಮಗೆಲ್ಲ ಸಿಕ್ಕಿದೆ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಕೂಡ ನಿಮ್ಮ ಶಿಕ್ಷಣ ನಿಮ್ಮೆಲ್ಲ ಗುರುಗಳಿಗೆ ಇದು ಒಂದು ದೊಡ್ಡ ಪದವಿ ಗುರು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ನಾನು ಕುಂಗುರದಿಂದ ವಂದನೆಗಳನ್ನು ಕಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆತು ನನ್ನ ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಕಾಣಬೋಧಂತ ನಿಮ್ಮ ಎಲ್ಲ ಸಂಖ್ಯೆ ಬಲಾಧಿಕಾರಿಗೆ ಅನಿತು ಕುಮಾರ್ ಅವರಿಗೆ ಮತ್ತೊಮ್ಮೆ ನಾನು ತಿಮೂರ ಯುದ್ಧ ಒಂದೊಮ್ಮೆ ಜೀವನ ಪರ್ಯಂತ ಇಟ್ಕೊಂಡು ಒಂದು ವರ್ಷ ಮುಗಿಸ್ಬೇಡಿ ಇದನ್ನ ನಿಮ್ಮ ಪರ್ಸನಲ್ ಡೈರಿಯಾಗಿ ಇಟ್ಕೊಡಿ ಅದನ್ನು ಏನು ಮಾಡಬೇಕು ಡೈರಿಯಲ್ಲಿ ನಿಮ್ಮ ಹೆಸರು ಇದೆಲ್ಲ ಮಾಡ್ಕೊಳ್ಳಿ ಇದೇ ಡೇಟ್ ಬದ್ಲ ಇಟ್ಕೊಳಿ ಇಷ್ಟನೇ ತಾರೀಖು ಬಿಡುಗಡೆ ಮಾಡಬೇಕು ಅಂತ ಇನ್ನು ತಿಂಗ್ಳಾದ ಮೇಲೆ ನಿಮ್ಮನ್ನು ಡೈರಿ ಯಾವತ್ತು ಬಿಡುಗಡೆ ಮಾಡಿದ ವಾಟ್ಸ್ಆ್ಯಪ್ ಅಲ್ಲಿ ಹಾಕಿ ಗ್ರೂಪಲ್ ಆಗ್ತೀರಿ ಯಾವತ್ತು ಡೈರಿ ಬಿಡಿ ಹೇಳಿದ್ರೆ ದಯವಿಟ್ಟು ಡೇಟ್ ಹಾಕಿ ಏನು ಬರುತ್ತೆ ಇವೆಲ್ಲ ಸಹಜವಾಗಿರ್ತವೆ ಅದಕ್ಕೆ ಆ ಡೇಟ್ ಹಾಕೊಳ್ಳಿ ನಿಮ್ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಅದ್ರಲ್ಲಿ ಬರ್ದಿಟ್ಕೊಳ್ಳಿ ನಿಮ್ಮ ಬೇಸಿಕ್ ಇರ್ಬೋದು ಅಥವಾ ಎಲ್ಲೋ ಡಿ ಎ ಕೊಟ್ಟಾಗ ಎಷ್ಟು ಡಿ ಎ ರೈಸ್ ಆಯ್ತು ಈ ತರದ್ದು ನಿಮ್ಮ ಪರ್ಸನಲ್ ಅಲ್ಲಿ ಇರ್ತಕ್ಕಂಥ ವಿಚಾರಗಳಿಗೆ ಈ ಡೈರಿಯನ್ನ ಮೊದಲನೇ ಡೈರಿ ಆಗಿರೋದ್ರಿಂದ ನಿಮ್ಮ ಜೀವನ ಪರ್ಯಂತ ಈ ಡೈರಿಯನ್ನು ಉಪಯೋಗಿಸ್ಕೊಳ್ಳಿ ಇನ್ ನೆಕ್ಸ್ಟ್ ನಿಮ್ಗೆ ಯಾವ್ದಾರು ಡೈರಿ ಸಿಕ್ಕರೆ ಆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಈ ಡೈರಿ ಯಾವಾಗ್ಲೂ ಇಟ್ಕೊಳ್ಳಿ ಮೊದಲನೇ ಡೈರಿ ಆಗಿರೋದ್ರಿಂದ ಸೊ ನಿಮಗೆ ಪರ್ಸನಲ್ ವಿಚಾರಗಳಿಗೆ ನಮೂದು ಮಾಡಲಿಕ್ಕೆ ಬಹಳ ಒಳ್ಳೆ ಕೆಲಸ ಆಗುತ್ತೆ ಒಳ್ಳೊಳ್ಳೆ ವಿಚಾರಗಳನ್ನ ಮಾಡ್ಕೊಡಿ ನಿಮ್ಮ ಏನೇನು ಸೇವೆ ಬಂದಿತ್ತು ಪ್ರಶಸ್ತಿ ಬಂದಿರ್ತೀರಿ ಆರೋಗ್ಯ ಕೆಲಸ ಮಾಡಿರ್ತೀರಿ ಎಲ್ಲ ಡೈರಿಯಲ್ಲಿ ನಮೂದು ಮಾಡ್ಕೊಡಿ ಇಡೀ ನಿಮ್ಮ ಜೀವಮಾನದ ಹಿಸ್ಟ್ರಿ ಆ ಡೈರಿಯಲ್ಲಿ ಇರುತ್ತೆ ಅದು ಯಾವತ್ತೂ ಕೂಡ ಮುಂದಿನ ಏನು ನಿಮ್ಮ ಜನರೇಷನ್ಗೆ ಅದು ಹೆಲ್ಪ್ ಆಗುತ್ತೆ ಅದೊಂದು ದಾಖಲೆ ಉಳಿಯುತ್ತೆ ಆ ತರದೊಂದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಎಲ್ಲ ಪದವಿರ ಬಂಧುಗಳೇ ಇಲಾಖೆಯಲ್ಲಿ ಮನಸ್ಸಿನಿಂದ ಇದನ್ನ ಗುರುತಿಸ್ತಾರೆ ಅವ್ರು ಓ ಇವ್ರು ಈ ತರ ಕೆಲಸ ಮಾಡಿದ್ರು ಒಳ್ಳೇದ್ ಮಾಡೋದು ಈ ಸತಿ ಡೇರಿ ಕೊಟ್ಟವ್ರೆ ಮುಂದಿನ ವರ್ಷ ನಾವು ಇನ್ನೇನಾದ್ರೂ ಕೊಡಬೇಕು ಅಂತ ಗುರುತಿಸೋಕೆ ಬರ್ತಾರೆ ಸೊ ಅದನ್ನ ನಾವು ಕೊಡ್ಕೊಳ್ಳೋದ ರೀತಿಯಲ್ಲಿ ನಾವು ಕೆಲಸ ಮಾಡೋಣ ಉತ್ತಮವಾಗಿ ಈ ತಾಲೂಕಿಗೆ ಒಳ್ಳೆ ಹೆಸರನ್ನ ತರೋದಕ್ಕೆ ನಾವು ಅಂದ್ರೆ ಅವರು ಇನ್ನೊಂದ್ಸಲ ಹೇಳೋದು ಎಸ್ ಎಲ್ ಸಿ ಒಂದು ವರ್ಷ ಹೇಗಿತ್ತು ಈಗ ಮಾಡೋಣ ಸೊ ಆ ಲೆವೆಲ್ ಕೂಡ ಈಗ ಹೈಸ್ಕೂಲ್ಗೆ ಸಬ್ಜೆಕ್ಟ್ ವೈಸ್ ಮಾಡ್ತಾ ಇದ್ದಾರೆ ಮೀಟಿಂಗ್ ಮಾಡ್ತಾರೆ ಅವರು ಸಬ್ಜೆಕ್ಟ್ ವೈಸ್ ಇರ್ತಾರೆ ಈಗ ಏನು ಎಷ್ಟು ಪರ್ಸೆಂಟೇಜ್ ಏನ್ ಬಂದಿದೆ ಈಗ ನಿಮ್ ನಿಮ್ಮ ನಮ್ಮ ಮಾಹಿತಿ ಎಲ್ಲ ತಗೊಂಡವ್ರ ಮನೆ ಸಿ ಪ್ರೈಮರಿ ಮತ್ತು ಒಟ್ಟು ಸೆವೆಂತ್ ಅಲ್ಲಿ ಸೊ ಬೇಸಿಕಲಿ ಏನಿದೆ ಹೇಗಿಲ್ಲ ಸೊ ಅದನ್ನ ಎಫ್ ಎಲ್ ಎನ್ ಅಲ್ಲಿ ಹೇಗ್ ಮಾಡೋದು ಅಂತ ಮಾಡ್ತಾ ಇದ್ದಾರೆ ಸೊ ಇದೊಂದು ಸ್ವಲ್ಪ ದಿನದಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಬಾಧ್ಯರಾಗ್ತೀವಿ ಎಸ್ ಎಲ್ ಸಿ ರಿಸಲ್ಟ್ ಬಂದಿರೋದು ಯಾರು ಬಾಧ್ಯ ಅಂತ ಕಂಡಿಡಿಯೋ ಲೈನ್ ಕಂಡಿಡಿಯಕ್ಕೆ ಈಗ ಯೋಚನೆ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ನಾವು ಈಗ ಹೆಚ್ಚು ಹೆಚ್ಚು ಅದಕ್ಕೆ ನಾವು ತೊಡಗಿಸ್ಕೊಳ್ಬೇಕಾಗ್ತದೆ ಎಫ್ ಎಲ್ ಅನ್ನು ಕಡ್ಡಾಯವಾಗಿ ಮಾಡ್ಬೇಕಾಗ್ತದೆ ಅಂತ ಹೇಳಿ ಒಂದು ಈಗಾಗಲೇ ನಮ್ಮ ಸಿಇಒ ಅವರು ಮಾತಾಡಿದ್ದಾರೆ ಬರುತ್ತೆ ಹಾಗಾಗಿ ಯಾವುದೇ ಹಂತದಲ್ಲಿ ಯಾರನ್ನೂ ದೋಷಾರೋಪಣೆ ಮಾಡೋದು ಬೇಡ ನಮ್ಮ ನಮ್ಮ ಮಕ್ಕಳ ಕಲಿಕೆಗೆ ನಾವೇ ಒಣಗಾ ಹಾಗಾಗಿ ಕೆಲವು ಸಮಸ್ಯೆ ಇರ್ಬೋದು ಹೊರ ರಾಜ್ಯದಿಂದ ಬಂದಿದ್ದಾರೆ ಅವರಿಗೆ ಬೇಸಿಕಲಿ ಕನ್ನಡ ಲಾಂಗ್ವೇಜ್ ಬರೋಲ್ಲ ಹಿಂದಿ ಕಲಿಬೇಕು ಅವ್ನು ಕಲಿಯೋಬೋದು ಒಂದ್ ವರ್ಷಕ್ಕೆ ಕನ್ನಡ ಕಲಿಯೋದಕ್ಕೆ ಬಿಟ್ಟು ಅವ್ರು ಇನ್ನೊಂದು ಸ್ಕೂಲ್ಗೆ ಹೋಗ್ತಾನೆ ಸೊ ಈ ತರದಲ್ಲ ಸಮಸ್ಯೆಗಳು ಅಂತ ಸಮಸ್ಯೆಗಳನ್ನ ನಾವು ನೋಡೋದಾದ್ರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಇನ್ನು ಶಾಲೆ ನೂರಲ್ಲಿ ಎಪ್ಪತ್ತೈದು ಮಕ್ಕಳು ನಾವು ಕಲಿಕೆ ಮಾಡ್ಬೇಕಲ್ಲ ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಲಸಗಳನ್ನ ನಿರ್ವಹಣೆ ಮಾಡಬೇಕಾಗ್ತದೆ ಸೊ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ ಹೊಸದಾಗಿ ಜಾಬ್ ಸಿಗೋರಿಗೂ ಕೂಡ ಅದೇ ಮಾತು ಹೇಳಿದ್ರು ಚೆಟ್ ಅಫ್ಸರ್ ನಮ್ಗೆ ಇಲ್ಲಿಂದನೇ ತೊಡಗಿಸ್ಕೊಂಡು ಪಾಸಿಟಿವ್ ಆಗಿ ಮೈಂಡ್ ಹೊಟ್ಟೋದ್ರೆ ನಾವು ಇನ್ನೊಂದು ನಾವು ಸರ್ವಿಸ್ ಪೂರ್ತಿ ಪಾಸಿಟಿವ್ ಆಗಿ ಕೆಲಸ ಮಾಡ್ಬೋದು ನಾವು ಇಲ್ಲೇ ಮನ್ಸಿಗೆ ಇದಾಕೊಂಡೆ ಬಿಡು ಎಲ್ಲ ಇದೆ ಅಂತ ಈಗಲೇ ಮನ್ಸು ಕೆಡ್ಸ್ಕೊಂಡ್ಬಿಟ್ರೆ ಮತ್ತೆ ನಾವು ಅರವತ್ತು ವರ್ಷ ಕೆಲಸ ಮಾಡೋಕ್ಕಾಗಲ್ಲ ಸೊ ಹಾಗೆ ಪಾಸಿಟಿವ್ ಮೈಂಡಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಆ ನಿಟ್ಟಿನಲ್ಲಿ ಶಿಕ್ಷಕರಾಗಿ ನಾವು ಉತ್ತಮವಾದ ಕೆಲಸ ಮಾಡೋಣ ಸೊ ಅಂತ ಹೇಳ್ತಾ ಎಲ್ಲ ಮಕ್ಕಳ ಭವಿಷ್ಯವನ್ನ ರೂಪಿಸುವಂತ ನಾವೇ ಸೊ ಅವೆಲ್ಲ ಪಾಲನೆ ಮಾಡಬೇಕು ಅಂತ ಹೇಳ್ತಾ ಸೊ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ನಮ್ಮ ರವಿ ಸರ್ ಅವರಿಗೆ ಮತ್ತೆ ನಿಮ್ಮೆಲ್ಲ ಬಳಗದ ಪರಿವಾರದವರಿಗೆ ಕೂಡ ತುಂಬ ಧನ್ಯವಾದ ನಾನೇನು ಮಾತಾಡಲಿಕ್ಕಿಲ್ಲ ಹೇಳಿ ಪಿ ಯು ಸರ್ ಮೀಟಿಂಗ್ ಹೇಳಿದ್ದಾರೆ ಅವ್ರು ನಮಗೆ ಸಮಯ ಕೊಟ್ಟಿರೋದೇ ಹೆಚ್ಚು ಮತ್ತು ಅವರ ಸಮಯ ಅನ್ನೋದು ಅರ್ಥ ಮಾಡೋದ್ರಲ್ಲಿ ಅರ್ಥವಿಲ್ಲ ಮತ್ತು ನಿಮ್ಮೆಲ್ಲರ ಸಮಯಕ್ಕೂ ವಂದಿಸುತ್ತಾ ಮತ್ತು ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ನಿಮ್ಮ ಸ್ಪಂದನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ ಈ ಕಾರ್ಯಕ್ರಮ ಭಾಗಿಸ್ತಾ ಮತ್ತು ಅತಿ ಮುಖ್ಯವಾಗಿ ನಮಗೆಲ್ಲರಿಗೂ ಧೈರ್ಯಗಳನ್ನ ಸ್ಪಾನ್ಸರ್ ಮಾಡಿದಂತ ಮಾನ್ಯ ಚಿನ್ನಪ್ಪ ಚಿಕ್ಕಗಡೆ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಮಗನೊಬ್ಬ ಧನ್ಯವಾದಗಳು ಸಲ್ಲಿಸಿದ